ಇದೆಲ್ಲ ತಲ್ಗುಜ್ಜಿರುವ ತಲ್ವಲ್ಲ ಇದು.
Guarantee paint.
Asian paint. ಮಕ್ಕಳಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಏನೋ ಮಾಡ್ಬಲ್ಲ? ಹಾಂ, ಏನು ಮಾಡ್ಬಲ್ಲ?
ಎಲ್ಲರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತ. ಇವತ್ತು ಅಡುಗೆ ನಂದು. ಹೆಂಗೆ ಹೆಂಗೆ ಮಾಡ್ತೀನೋ, ಹೆಂಗೆ ಹೆಂಗಿಲ್ವೋ, ನನಗೆ ತಲೆ ಕೆಟ್ಟೋಗ್ತದೆ ಇವಾಗ. ಹೆಂಗೆ ಹೆಂಗೆ ಮಾಡೋದು?
ಅಪ್ಲೆ ಹೇಗೆ ಮಾತಾಡ್ತಾ ಇದೀಯಾ? ಗೈಸ್, ಎಲ್ರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ, ಸುಸ್ವಾಗತ, welcome ಎಲ್ಲ.
ಹೆಂಗ್ ಹೆಂಗ್ ಮಾಡೋದು?
ಇವತ್ತು ನನ್ನ ತಂಗಿಗೆ ಹುಷಾರಿಲ್ಲ, ಅಡುಗೆ ಮನೆ ಕೆಲಸ ಇವ್ರದೇನೆ ಶ್ರೀಮತಿ ವಸಂತ ಮುಂದು. ಏನ್ ಮಾಡ್ತಾರೆ ಅಂತ ಕೇಳು, ಏನ್ ಮಾಡ್ತೀವಿ ಹೇಳಿ ಇವತ್ತು?
ಸಾರು, ಮೊಸರು ಸಾರು.
ಮೊಸರು, <laughs> ಮೊಸರು ಸಾರು ಈಸಿಯಾಗಿ ಮಾಡ್ಕೊಳ್ಳೋದು.
ಹ್ಞೂ, ಜಲ್ದಾತದೆ.
ಜಲ್ದು ಆಮೇಲೆ ಚೆನ್ನಾಗಿರ್ತದಾ?
ಹ್ಞೂ, ಚೆನ್ನಾಗಿರಲ್ವಾ? ಸೋಳಿಗೆ ಮಾಡ್ಕೊಡ್ತೀನಿ ನೋಡು, ಉಣ್ಣು ಇವತ್ತು.
ಹೌದಾ? ಎಲ್ಲ ನಿಮ್ ಸ್ವಾಮಿ?
ಏ ಸ್ವಾಮಿ, ಸ್ನಾನ.
ಹಾ.
ಸ್ನಾನ, ಸ್ನಾನ, ಸ್ನಾನ ಮಾಡ್ತಾವ ನಮ್ಮ ಸ್ವಾಮೀಜಿ.
ಅದೇನ್ ಕೋಳಿ ಕುಯ್ಯಕ್ಕೆ
ಈಗ ಈಗ 5 ನಿಮಿಷಕ್ಕೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅನ್ನದ.
5 ನಿಮಿಷಕ್ಕೇನೆ?
ಹಾಂ.
ಯಪ್ಪ, ನಾ ಕೆಟ್ಟೆ.
ಏನೋ ಮಾಡ್ಬೇಕಲ್ಲಪ್ಪ, ನಮ್ಗೆ ಕುಯ್ಯಕ್ಕೆ ಬರಲ್ಲ ಇದ್ರೊಳಗೆ.
ಗೈಸ್ ನೋಡಿ ಗೈಸ್, ಈರುಳ್ಳಿ ಕುಯ್ಯೋದು ನೋಡಿ ಗೈಸ್, ಈರುಳ್ಳಿ ಕುಯ್ಯೋದಾ? ಅಬ್ಬಾ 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 ಅಬ್ಬಾ, ಕಲ್ತ್ಕೊಂಬರ್ಬೇಕು. ಯಾರಾದ್ರೂ ಈರುಳ್ಳಿ ಕುಯ್ಯಕ್ಕೆ ಬರಲಿಲ್ಲ ಅಂದ್ರೆ ವಾಸನ ನೋಡಿ ಕಲ್ತ್ಕೊಳ್ರಿ.
ನನಗೆ ಇದ್ರ ಕುಯ್ಯಕ್ಕೆ ಬರಲ್ಲ.
ಅಲ್ಲೇ ಅಲ್ಲೇ ಅಲ್ಲೇ.
ದೂರ ಮನೇಲಾದ್ರೆ.
ಅಲ್ಲ ಕಣ ಬಾಬು, ಕುಯ್ಯ ಬಂದು ಹಂಗೆ ಹಾಕ್ಬಿಟ್ರೆ ಬೇಡ ಅಂತದ, ಹಂಗೆ ರುಬ್ಬಲ್ಲ ಅಂತದ ಮಿಷಿನು, ಮಿಕ್ಸಿ ಹಂಗೆ ರುಬ್ಬಲ್ಲ ಅಂತದ. ಅಗೋ, ಆ ಈರುಳ್ಳಿ ಕುಯ್ಯೋದು ಕಲ್ತಿಲ್ಲ ನೀನು. ತುರೆ ಮಣಿಗೆ ಕುಯ್ಯ ನೋಡಿ ಹೆಂಗ್ ಕುಯ್ತಿ ಅಲ್ಲ, ಇದ್ರ ಕುಯ್ಯ ಒಂದ್ಸಲಿ ಚಕ್ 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 ಅಂತ.
ರಿಯಲ್ಲ.
ರಿಯಲ್ವಾ?
ಕಾಯಿ ತುರಿಯಕ್ಕೆ ಮಾತ್ರ ಅದು.
ಈರುಳ್ಳಿ ಕುಯ್ಯ ಬಿಟ್ಟು ನೋಡ್ರಿ ಗಾಯ್ಸ್, ನಾನು ಅದಕ್ಕೆ ಹೇಳೋದು ನಮ್ಮ ಅಮ್ಮ ಹೆಂಗಪ್ಪ ದೇವ್ರೇ ಅಂತ. ಆದ್ರೂ ನಮ್ಮ ಅಮ್ಮ ಮಾಡೋ ಅರ್ಧ ಬರ್ಧ ಸಪ್ಪೆ ಊಟನೇ ಚೆನ್ನಾಗಿರೋದು ಒಂದ್ಸಲಿ ಹೇಳ್ಬೇಕು ಅಂದ್ರೆ. ಗೈಸ್, ಇವಾಗ ಏನಪ್ಪ ಪ್ಲ್ಯಾನು ಅಂತಂದರೆ, ಗೈಸ್, ಇವಾಗ ನಾವು ನಮ್ಮ ಅಪ್ಪ ಪೂಜೆ ಮಾಡ್ಬಿಟ್ರೆ ಇಡತ್ತದೆ. ಒಂದು ಎಕ್ಸ್ಟ್ರಾಡಿನರಿ ಚಾಲೆಂಜು ಏನಪ್ಪ ಅಂತಂದರೆ, ಮಕ್ಕಕ್ಕೆ ಗೋಡೆ ಗೋಡೆ ಪೇಂಟ್ ಹೊಡೆದ್ಬಿಡ್ತೀವಿ. ಗೋಡೆ ಹೊಡಿತಾರಲ್ಲ ಪೇಂಟು, ಅದನ್ನು ಫೇಸ್ ಮಾಸ್ಕ್ ಅಂತ ತಗೊಂಡೋಗಿ ಹಾಕ್ಬಿಡ್ತೀವಿ ಮಕ್ಕಕ್ಕೆ. ಅದು ತೆಗಿಬೇಕಾದ್ರೆ ಅದೇನಾದರೂ ಒಂದು ಸೊಲ್ಯೂಷನ್ ಏನಾದ್ರು ತಗೊಂಡ್ಬಿಟ್ಟು ತೆಗಿಬೇಕಾಗ್ತದೆ ಮಕ್ಕಕ್ಕೆ. ಕರಡಿ ಬೆಟ್ಟಕ್ಕೆ ಹೋಗಿತ್ತು ಹೇಳು.
ಕರಡಿ ಬೆಟ್ಟಕ್ಕೆ ಹೋಗಿತು. ಅತ್ತ ಇತ್ತ ನೋಡಿತು. ಆ ಕಡೆ ಗುಡ್ಡಗ ಬಾಗ, ಈ ಕಡೆ ಗುಡ್ಡಗ ಬಾಗ, ಮಾಡಿತೇನದು, ಮಾಡಿತೇನದು.
ಕೂತ್ಕೊಳ್ರಿ ರಾಜ್ಕುಮಾರು.
ಈಗ ಏನ್ ಮಾಡ್ಬಾ?
ಏನ್ನ? ಏಯ್, ಅದೆಲ್ಲ ಏನು ಬೇಡ, ಮ್ಯಾಜಿಕ್ ಮಾಡ್ತೀನಿ ಇಬ್ರು ಬರ್ರಿ ಕೂತ್ಕೊಳ್ಳ.
ಮಾಡು, ನಿನ್ನ ಕೈಲಾಗಲ್ವಾ?
ಹಾ.
ಎಲ್ಲ ಮಾತಾಡ್ತಿ ಕಣಿನೆಲ್ಲ, ಅದು ಮಾಡೋಕ್ಕಲ್ವ, ಮಾಡಿಕ್ಕಿದ್ ಮಾತ್ರ ತಿಂತಿ ಅಷ್ಟೇ.
ಏ, ಅಲ್ಲಿ ಮುದ್ದೆ ಮಾಡ್ಸಂತೆ ಬಿಡಪ್ಪ, ಮಾಡ್ಲಿ.
ಹಾಂ.
ಅದಕ್ಕೆ ಹೇಳ ಇದು.
ಏನು?
ಮ್ಯಾಜಿಕ್ಕು.
ನಾನು ಬರಲ್ಲಪ್ಪ ವಾಟಕ್ಕೆ.
ಏ, ಒಂದೇ ಒಂದ್ಸಲಿ ಮಾಡಿಸ್ಕೊಳಪ್ಪ ಸಿ, ಪ್ಲೀಸ್ ಅಪ್ಪ. ನಾನು ಮಾತು ಕೇಳೋದು ಬೇಡ.
ಫ್ರೆಶ್ ಸ್ನಾನ ಮಾಡಿ ಹುಲ್ಲೂರಮ್ಮಗೆ ಬೈರೆ ದೇವ್ರನ್ನ ಕಡ್ಡಿ ಹಚ್ಬಿಟ್ಟಿದ್ದೀನಿ. ಇವತ್ತು ನಾನು ಮ್ಯಾಜಿಕ್ ಪಾಜಿಕ್ ನೋಡಿ ಕೂರ್ಲು ಇನ್ನೂ ಬಂದಿಲ್ಲ ನನಗೆ.
ನಿಮಗೆ ಅದೇ ನೈಸು.
ಆ ಥರ ಏನಲ್ಲ ಕಣಪ್ಪ ಇಪ್ಪ.
ಬೇಡಪ್ಪ.
5 ನಿಮಿಷ ಬೆಳಕಾಗೋದು.
ನನಗೇನು ಬೆಳ್ಳಿ ಬೇಡ, ಸಾಕು ಇರೋದೆ. ಸೂಪರ್ ಆಗಿದ್ದೀನಿ.
ಕರ್ಗಾಗಿರೋದು.
ಅಮ್ಮ, ನಿಂಗೆ ಪ್ಲೀಸ್.
ನಿಮ್ಮ ಮಾಡಲಿಬಾರ್ದು.
ತಾಯೇ.
ನನಗೆ ನನಗೇನಿಲ್ಲ, ನನ್ ಕರ್ಗವೇ, ನಂಗೇನು ಬೆಳಗಾಗದ್ ಬೇಡ, ಹೋಗು.
ಬರ್ಲೇ ಬರ್ಲೇ, ಬೆಳಗಾಗೋದು ಐಟಮ್. ಏಯ್, ಅವ್ನಿಗೆ ಮಚ್ಚೆಲ್ಲ ಹೋಗಕ್ಕೆ ತರ್ಸಿರೋದು ಅದನ್ನ.
ನಂಗೇನು ಬೇಡಪ್ಪ.
ಏ, ಬೆಳಗಾವ ಐಟಮ್ ಬರ್ಲಿ, ಬೆಳಕಾಗೋದು. ನೀನ್ ಬೆಳಗತ್ತೀನಿ, ನೀನ್ ಬೆಳಗತ್ತಿ.
ಕರ್ಗಾತಿ.
ಬೇಡವಾ ಅಪ್ಪ? ಒಂದೇ ಒಂದ್ಸಲಿ ಪ್ಲೀಸ್ ಅಪ್ಪ, ಹೊಸ್ಕೊಳಪ್ಪ.
ನನಗೆ ಬೇಡಪ್ಪ, ನೀವು ಮಾಡಿದ್ರೆ ಸಾಕು.
ಏ, ಒಂದೇ ಒಂದ್ಸಲಿ.
ಇನ್ನೂ ಕೂದಲು ಬಂದಿಲ್ಲ ನನಗೆ.
ಅದೇನು ಆಗಲ್ಲ ಕಣಪ್ಪ, ಇವಾಗ ತರ್ಸಿರೋದಪ್ಪ.
ಬೇಡ ನಂಗೆ.
ಏ, ನಮ್ಮ ಮಾತು ಕೇಳ್ತೆ ಕೇಳಗಳು ಹೋಗಿಲ್ಲ ಅಂದ್ರೆ ಅಮ್ಮ ಟೂ ಬಿಡಮ್ಮ, ಅಪ್ಪನ ಜೊತೆ ಬ್ರೇಕಪ್ ಮಾಡ್ಕೊಳಮ್ಮ, ಬ್ರೇಕಪ್ ಅನ್ನಮ್ಮ.
ಕಿಚ್ಚನೆ ಟೂ ಬಿಡು, ಹೆಂಗ್ ಟೂ ಬಿಡ ತೋರ್ಸು.
ಬ್ರೇಕಪ್ ಮಾಡ್ಸ್ಕೊಳಮ್ಮ.
ಹಾ?
ಬ್ರೇಕಪ್ ಅನ್ನು.
ಮೇಕಪ್ ಮಾಡ್ಸೋ.
2 ತಿಂಗಳು, 2 ತಿಂಗಳು ಮಾತಾಡ್ದಂಗಿರನ.
ಹಾ?
2 ತಿಂಗಳು ಮಾತಾಡ್ದಂಗೆ.
ನೀ ನಮ್ಮ ಮೂಗ್ ಬಸ್ಸುನ ನಂತ ಚಾಲೆಂಜ್ ಮಾಡ್ತೀವಿ.
ಯಾರು ಫಸ್ಟ್ ಮಾತಾಡ್ತಾರ ನೋಡೋಣ.
ಹೌದಾ?
ಫಸ್ಟ್ ಯಾರು ಮಾತಾಡ್ತಾರ ಅವ್ರಿಗೆ 1000.
ಹೌದಾ?
ಹ್ಮ್.
ನಾನು ಹಂಗಾರೆ ಓದ್ತೀನೋ ಅಂತ
ಮೂರು ಹೊತ್ತಿಗೆ ಹೇಗೆ?
ಇನ್ನೇನು?
ಮಾತಾಡ್ದಂಗಿರ.
ಮಾತಾಡ್ಸ್ಬೇಡ ಅಂದ್ರೆ.
ಮನೇಲಿ ಮಾತಾಡ್ದಂಗಿರಕ್ಕಾಗಲ್ವಾ?
ಎಲ್ಲ ಇರಕತ್ತದೆ. ಪತರಿಕೆ ಸೀಮೆ ಹಸಿ ನಾಲ್ಕು ಕರಿಬೇಕಲ್ಲ.
ನಾನು ಇರ್ತೀನಲ್ಲ.
ಇರ್ತೀಯೋ?
ಏಯ್ ತಾಯಿ, ತಾಂಬರೇ ಮ್ಯಾಜಿಕ್ ಮಾಡೋದು.
ಗೊತ್ತಾ, ಹಿಂಗೆ ಎದ್ದೊಳದೇ ಇಲ್ಲ. ಓ, ಈ ಮುಂಡೆಗಾಲೆ.
ಗಾಯ್ಸ್, ಇವಾಗ ಮ್ಯಾಜಿಕ್ ಶೋ ನೋಡಿಸ್ತಾ ಇದೀನಿ ಬರ್ರಿ. ಮ್ಯಾಜಿಕ್ ಮಾಡ್ದೆ ಹೆಂಗೆ ಅಂತ ಹೇಳ್ಕೊಡ್ತೀನಿ ಇವಾಗ. 5 ನಿಮಿಷ ಬೆಳ್ಳ ಮಾಡೋದು ಮೆಚ್ಚದೈ ಅಮ್ಮಂಗೆ.
ಏ, ನಂಗೆ ಅವೆಲ್ಲ ಬೇಡ.
ನಿಂಗೆ ಈ ಸೈಡ್ ಅಸ್ತೀವಿ ನೋಡ್ಕೊ, ಈ ಕಡೆ.
ಏ.
ಕಚ್ಬೇಡ್ರಿ ಕಣೆ.
ಅರ್ಧ ಮಗ ಅಷ್ಟೇ, ಅರ್ಧ ಮಗ. ನಿಂಗೆ ನಿಂಗೆ ಫಸ್ಟು.
ನಾನು ಸ್ನಾನ ಮಾಡಿದ್ದೀನಿ, ನನಗೆ ಇವತ್ತು ಬೇಡ, ಹೋಗು.
ಏನಾಗಲ್ಲ ಹೇಳಪ್ಪ, 5 ನಿಮಿಷ 5 ನಿಮಿಷ.
ಯಾವ್ದೇನ ಅದು ಬುಲ್ಡೇದ್ ನಾನು ನೋಡ್ದೆ ಅಲ್ಲಿ.
ಏನ್ ಬುಲ್ಡೇದು?
ಚಿಕ್ಕವ್ರು ಅವತ್ಲಂಗ್ ಖಾರ ತಿನ್ಸಕ್ಕೆ ಹೋಗಲಿಲ್ಲ.
ಏ, ಅದೇನಲ್ಲ ಕಣಪ್ಪ, ಒಂದೇ ಒಂದ್ಸಲಿ ಮೆಸ್ಕಾಯ್ತು ಅಮ್ಮ ಇದೆ.
ನಾನು ಇವತ್ತೇನಾನ ಬಡದ್ರೆ ನೀವು ಬಡ್ದಾಕ್ಬಿಡ್ತೀನಿ ನಾನು, ಮುಲಾಜ್ ಮಾಡ್ಕಲ್ಲ ಯಾರನ್ನೂ.
ಬರ್ದೆ.
ನಾಯಿ ಬಡ್ದಂಗೆ ಹೊಡೆಯೋದು ನಾನು.
ಏ, ಫಸ್ಟ್ ಅಪ್ಪನ ಬೆಳೆ ಮಾಡಿ ಸಾಕು. ಅಪ್ಪ, ಕಣ್ಣು ಮುಚ್ಕೊಳಪ್ಪ, ಮ್ಯಾಜಿಕ್ಕು.
ಇದೆಲ್ಲ ಸ್ವಲ್ಪ.
ಏಯ್.
ಏ, ಸಾಕು ಕೆಳಗೆ.
ಏನಾನ ಆದ್ರೆ ಬಡಿತೀನಿ ಈಗ.
ಸಾಕು, ಕೆಳಗೆ ಮಾತ್ರ. ಏ ಬಿಡಿ, ಇದು ಮಾತ್ರ ಹಚ್ಚಿ, ಕೆಳಗೆ ಮಾತ್ರ ಸಾಕು.
ನಿಜ ಬೆಳಗತಿ ಕಣಪ್ಪ, ಗಮ್ಮಂತ.
ಏ, ಎದ್ದೋಳ್ರ ಮ್ಯಾಕೆ.
ನೋಡ್ಕೊಂಬ ಬೇಕಾದ್ರೆ 5 ನಿಮಿಷ ಬೆಳಗಾಲ ನನಗೆ ಕೇಳಮ್ಮ.
ಆಮೇಲೆ ತೊಂದತ್ತಾರ.
ಕಣ್ಣಿಗೆ ಬೆಳೆಯಂಗಿಲ್ಲ, ಮತ್ತೆ ಈ ತುಟಿಗೆ ಬೆಳೆಯಂಗಿಲ್ಲ, ಸರಿನಾ?
ಏ, ಮೂಗ್ ಮೇಲೆ ಹಾಕ್ತೀನಿ ಇರು ಫಸ್ಟು.
ಏನಾನ ಆದ್ಗಿದ್ರೆ ನಿಮ್ಮನ್ನ ಇಬ್ರು ಪಾರ್ಕೆ ತಂದು ಜಡ್ದಾಕ್ಬಿಡ್ತೀನಿ. ತಿತ್ತೋದ್ ನನ್ನ ಮಕ್ಳ, ಏನೇನ ಮಾಡ್ತೀರಾ?
ಏಯ್, ಯಾರು ಹೇಳ್ತಾ ಇರೋದು?
ನಿಮ್ಗೇನ?
ನಾನು ನಿನ್ಗೇನ ಮಾತಾಡ್ ಮಾಡಿಸ್ತಾ ಇದೀವ ನೋಡು. ಪಾಪ ನಮ್ಮ ಅಪ್ಪ ಸೈಲೆಂಟ್ ಕೂತಿರುವಲ್ಲಿ.
ನಿನಗೆ ಮನ ಮರ್ಯಾದಿಲ್ಲ, ಹೋಗು. ಅಲ್ಲಣವ ಮಾವಂಗೆ ಓ ಚೆನ್ನಾಗ್ ಮಾಡ್ತಾರ ಇವ್ರು ತಿಮ್ಮಣ್ಣನ್ನ. ತಿಮ್ಮಣ್ಣನ್ ಮಾಡ್ತಾರಪ್ಪ ತಿಮ್ಮಣ್ಣನ್ನ. ಲೇ, ನಿನ್ಗೇನು ಅನ್ಸಲ್ವ ನಿನ್ಗೆ? ಇವತ್ತು ತೊಳ್ಕೊಂಡ್ ಮಕನ ಅಥೋ.
ಅದೇನ್ ಕೇಳಮ್ಮ, 5 ನಿಮಿಷಕ್ಕೆ ಬೆಳಗಾತ ನೋಡಿ ಅಂತೀರಿ ಇವಾಗ.
ಏ ರೇ, ಎಲ್ಲ ಕರ್ಗಿರ್ಗಾತದ, ಆಮೇಲೆ ತೊಳಗಿರ್ದಿರ, ಆಮೇಲೆ ಅದೊಂದ್ ಮಾಡಿರ.
ಕರೆಕ್ಟ್ ಆಗೈತಪ್ಪ.
ಕಣ್ಣು ಕನ್ಸ್ಕೊಳ್ಕೊಂಡು.
ಇದೆಲ್ಲ ಪ್ಯಾಕ್ ಮಾಡಿ ಕರೆಕ್ಟಾಗಿ. ಅದು ಎಲ್ಲ ಕಂಬ ಎಲ್ಲ ಮುಕ್ ಕಂಬ ಅದು.
ಕಣ್ಣು ಏನನ ಆಗ್ಲಿ, ನೀ ಮಾಡ್ತೀನಿ ನಿನಗೆ.
ನೋಡ್ದೆ ನಿಮ್ಮ ಮಗನ ಕೇರಿಂಗು ಅವಂಗೆ ಅವಂಗೆ ಮೆತ್ತೆ ಮೆತ್ತೆ.
ಇವಾಗ ಅಮ್ಮಂಗೆ ಫಸ್ಟ್ ನೆಕ್ಸ್ಟು ಇರೇ ಕೂತ್ಕೊಂಡು ಏನಾಗಲ್ಲ. ದೇವರಣೆ ಏನೂ ಆಗಲ್ಲ ಅದು. ಅದು ಹರ್ಬಲ್ಲು, ಏನಾಗಲ್ಲ ಅದು. ಹರ್ಬಲ್ ಇದು, ಹರ್ಬಲ್ ತಂದಿಲ್ಲ ಅದಕ್ಕೆ ನೋಡಿ ಹುಡುಕಿ ಹುಡುಕಿ ತಗೊಂಡಿದ್ದೀನಿ. ನಾವಿಬ್ರು ಹಾಕೊಂತೀವಿ ನೋಡಿ, ನೀವಿಬ್ರು ಹಾಕೊಂಡ್ಮೇಲೆ ನಾನು ನೆಕ್ಸ್ಟ್ ನಾವಿಬ್ರು. ಸಾಕ್ ಬರೇ ಅಪ್ಪಂಗೆ ಸಾಕ್ ಬರೇ.
ನಿಂಗಾದ್ಮೇಲೆ ಅವನಿಗೆ.
ಹ್ಞೂ ಆಯ್ತು.
ಮಾಡ್ಕಣ.
ಇರಪ್ಪ, ಏನಾಗಲ್ಲಪ್ಪ.
ಏನೇನೋ ಮಾಡಕ್ಕೋತಾರೆ.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಏನೋ ಮಾಡಕ್ ಹೋಗಿ ಆಮೇಲೆ ಏನಾದ್ರೆ ಕೆರಗಿರತ್ತ ನೋಡ್ಬಿಡ್ತೀನಿ ಒಬ್ಬೊಬ್ಬನಿಗೆ.
ಏನ್ ಹೇಳೋದು?
ಮಕ್ಕೆಲ್ಲ ಉರಿತದೆ ಖಾರ ಪುಡಿ ಹೊಡೆದಂಗೆ.
ಹೋಗ್ ಹೋಗ್ ಹೋಗು ತಳ್ಕೊಬೇಡ.
ಏ, ಅದ ಏನು ಊರೆಲ್ಲ ನಾಟಕ ಆಡ್ಬಿಡಿ. ಏನ್ ಹೇಳೋದು?
ಏ ಸೋಪ ಪಕ್ಕ ತೊಳಿ.
ಅಪ್ಪ, ಅದು ಗೋಡೆ ಗೋಡೆ ಪೇಂಟ್ ಕಣಪ್ಪ, ಗೋಡೆ ಗೋಡೆ ಪೇಂಟ್ ಕಣಪ್ಪ ಇದು. ಏನ್ ಹೇಳೋದು?
ನೋಡಿಲ್ಲಿ ಅಂಟಂಟು ಪೇಂಟಿಂಗ್.
ಎದ್ದೋತಿ.
ಖಾರ ಹುರ್ದಂಗೆ ಉರಿತದೆ.
ಪೇಂಟ್ ಕಣಪ್ಪ.
ಯಾವ ಇವು ಇವೆಲ್ಲ?
ಇಷ್ಟು ಕಷ್ಟ.
ಏ ಸಿಕ್ಕ ಮುಸ್ಕೊಂಡು ಎದ್ದೋತೀರ ನೋಡ, ಬೋರ್ಡ್ ಹಾಕ್ಬಿಡ್ತೀನಿ ನಾನು ಪಾಪತ್ರ. ಹಾ ಏನೋ ತಿಳ್ಕೊಂಡಿದ್ದೀರ ನೀವು.
ಅಯ್ಯ ಬಿಡಿಯೇ ಬಿಡಿಯೇ.
ಅಮ್ಮ, ಇಷ್ಟು ಕಣಮ್ಮ, ಇಷ್ಟು ಇಷ್ಟು.
ಹ್ಮ್ ಬೈ.
ಅದೇನಂತ ಅನ್ಕೊಂಡಿದ್ದೆ ಇವಾಗ?
ಪೇಂಟು.
ಎರೆಣ್ಣೆ.
ಗೋಡೆಗಳೇ ಪೇಂಟ್ ಕಣಪ್ಪ ಅದು. ಆ?
ಎದ್ದೋತಿ. ಯಪ್ಪ ಹಂಗೆ ಐತಿ. ಭುಜಫಲ ನೀವಿರು ಒಂದ್ ರವಟ್.
ಕ್ರಿಶ್ ಕಣಮ್ಮ ಅದು.
ಸ್ವಾಮನ ಮಗ ಅಂದ್ರೆ ನೋಡಿ ಬಿರು.
ಇವಳು ಬಟ್ಟೆಗೆ ಯಾರು ಬರ್ತಿದ್ದಿ ಇವಳಿಗೆ?
ಆಗ ಕ್ಯಾನಕ್ ಬಂದ್ರ ಯಾರು ನಿಂಗೆ ಆಗ ಹೋಗಲ್ಲ.
ಹಂಗನ ಮಾಡ್ಕೊ ಹೋಗು. ಗಾಯ ಅದ ಬಿಡಿದು ಗಾಯ. ಗಾಯ.
ಅದು ಶಾಂಪ್ ಅದು ಹೇಳಿವ ನನ್ಗಾಲೆ ಶಾಂಪ್ ಸುಮೀರ್ ಮಾಮ ಅಂತ.
ಯಾರು?
ಶಾಂಪ್ ಅಲ್ಲ, ಅದು ಪೈಂಟ್.
ಅಲ್ಲಿ ಗೋಡೆ ಮೇಲೆ ಕಿಟಕಿ ಮೇಲೆ ನೋಡೋ ಏನದೆ ಅಂತ. ಕಿಟಕಿ
ತಣ್ಣೀರತ್ತವ ಮಕ ಹಿಡಿ.
ಕಂಬಿ ಗೋಡೆ ಪೇಂಟ್ ಕಣಪ್ಪ ಇದು.
ಏ ಎದ್ದೋತಿ.
ದೇವರಣಿಗೂ ಪೇಂಟ್ ಕಣಮ್ಮ.
ಇರು ಇರು.
ನೀನಪ್ಪ ಹಿಂಗಾಡ್ತಿದ್ದಿ?
ನೀವಿರು ದುಮಕ 5 ನಿಮಿಷ ಇರು ಮಕ.
ಇರು ಇರು, ಒಂದ್ 5 ನಿಮಿಷ ಇರೋದು.
ಆ ಶಾಮನ್ ಮಕ್ಕ ಹಂಗ.
ಏನ ನಮ್ಮ ಅತ್ತ ಹೋಗಲಿಲ್ಲ ಅಂದ್ರೆ ಬಿದಿರು ದೊಣ್ಣೆ ಮಡಗಿದ್ದೀನಲ್ಲಿ ಎಳ್ಕೊಂಬಂದ್ ಮೂವರ್ಗೂ ನಾಯಿ ಬಡ್ದಂಗೆ ಹೊಡೆಯೋದು.
ನನಗೆ ಯಾಕೆ ಹೊಡಿತಿ?
ಇಲ್ಲ.
ನನಗೆ ಯಾಕೋ?
ನಂಗೆ ಹೊಡೆಯಲ್ಲ ಅಲ್ವನಪ್ಪ ನೀನು?
ಹ್ಮ್, ನಿನಗೂ ಹೊಡಿಯೋದೆ.
ಮಾಮ.
ಅಲ್ಲ, ನಿನಗೂ ಹೊಡಿಯೋದೆ.
ಗಲಾಟೆ ಮಾಡ್ಬೇಡ.
ಮೊದ್ಲು ನಿನಗೆ, ಆಮೇಲೆ ಇವನಿಗೆ. ಒಯ್ಯ ಮಕ ಮಕ್ಕಳಂದಾದತ್ತು.
ಹೆಂಗಂಡ ನಿನ್ ಗಂಡ?
ಕೂತಿದ್ದಿ ಮಕರಂದ ಆಗದಂಗ ಆಗಕ್ಕೆ.
ಹೇಳಿ ಮಾರುತಿ.
ಆ ಕೂತ್ಕೋ, ಮಾಡ್ತೀನಿ, ಕೂತ್ಕೋ.
ನೀನ್ ಬಚಾವ್ ಮಾಡ್ದಲ್ಲ ಮಾಡು.
ಒಂಚೂರು ಹಾಕಂದೇನಪ್ಪ ಅಮ್ಮಂಗೆ.
ಏ ಬೇಡ ಸುಮ್ಮನೆ.
ಏ ಎಲ್ಲಪ್ಪ, ಏ ಬರಲ್ಲ, ಆಗ್ತಾ ಏನಾಗಲ್ಲ.
ಅಪ್ಪ, ಈ ಕಡೆ ಸೈಡ್ ಕಣಪ್ಪ. ಈ ಕಡೆ ಸೈಡ್ ಅಲ್ಲ, ಈ ಕಡೆ ಸೈಡ್ ಮಾತ್ರ.
ಆ ಸೈಡ್ ಬೇಡ.
ಏ
ಏ ಸಿಗೋಲ್ಲ.
ಏ ಸುಮ್ಮನೆ, ಯಾರು ಬೇಡ, ಸುಮ್ಮನೆ.
ನೋಡಿ, ಲವ್ ನೋಡಿ.
ಲವ್ ಮಾಡಕ್ ಹೋಗಿ ಆಮೇಲೆ ಒಂದು ವಾರ ಎಣಗೀತಾಯ್ತು, ಆಮೇಲೆ ಇನ್ನೊಂದು ಮಾಡಿರ.
ಹ್ಞೂ.
ಏಯ್ ಬರೀ ಹಾಕೇನಾಗಲ್ಲ.
ಪಾಪ.
ಲೇ ಮರಿ,
ಏಯ್.
ನಾನು ಜಡ್ದಾಕ್ಬಿಡ್ತೀನಿ ನಾನು, ಸುಮ್ಮನೆ ಇದ್ದು ಬಿಡು.
ಮೈ ಇಷ್ಟಿಂದ ಇಷ್ಟ
ಓಯ್.
ಏ ಬೇಡ ಸುಂದರ ರೇ, ನಂಗೆ ಎಲ್ಲೂ ಹಾಕ್ಬೇಡ ಕಣವ, ನೀನೇ ಹಾಕೋ.
ಆಗ್ಬಿಡ್ತಮ್ಮ. ನೀನ್ ಆಗಿದ್ದ ಈ ಕಡೆ ತಾನೇ. ಮೂಗಿನ ಮೇಲೆ ಹಾಕ್ತಿ ಬಾಯ್ತು.
ಇವಾಗ
ಇಲ್ಲಿ ಕೂತ್ಕೋ, ಯಾವಾಗ ಹೇಳು ಯಾವ್ದು.
ಕೂತ್ಕೊಳ್ಳೋ. ಗ್ಯಾರಂಟಿ ಗೋಡೆ ಗೋಡೆ ಪೇಂಟ್ ಹೊಡೋಣಪ್ಪ ತಲೆಗೆ ಮಗುಕ್ಕೆ.
ಅಲ್ಲ ಕಣಪ್ಪ, ಇಲ್ಲಿ ಕೂತ್ಕೊಳಪ್ಪ. ಈ ದರ್ರ ಪೇಂಟ್ ಹೊಡೆದು ನೋಡಿ ಅಂತ ಹೋಗು, ಎದು ಕೂತ್ಕೊಳಪ್ಪ ಇಲ್ಲಿ.
ಹಂಗೆಲ್ಲ ಕಣಪ್ಪ. ಇರೋ ಒಂಚೂರು ಬಲೆ, ಒಂಚೂರು ಮುಟ್ಕ ಹಿಂಗೆ ಕೈಗೆ. ಹಿಂಗ ಒಂಚೂರು ಎಲ್ಲ ಮುಟ್ಕೊಳಪ್ಪ ಅದನ್ನ ಕೈಗೆ.
ಕೈ ಮುಟ್ಕೊಂಡು ಒಂಚೂರು.
ನೋಡಪ್ಪ, ಅದೇನಂತ ಹೇಳುದು, ಗೋಡೆ ಗೋಡೆ ಪೇಂಟ್ ಕಣಪ್ಪ ಅದು.
ಇದೆಲ್ಲ ತಲ್ಗುಜ್ಜಿರುವ ತಲ್ವಲ್ಲ ಇದು.
ಗ್ಯಾರಂಟಿ ಪೇಂಟ್ ಅದು.
ಪೇಂಟ್, Asian paint.
Asian paint.
ಇಲ್ಲೇ ಇಲ್ಲೇ ಇಟ್ಕೊಳ್ರಿ, ಇಲ್ಲೇ ಇಟ್ಕೊಳ್ರಿ. ಅಮ್ಮ ಅಮ್ಮ ಬರ್ತಿದೆ ಮನೆಗೆ ಇಲ್ಲೇ. ಅದು ಗ್ಯಾರಂಟಿ ಗೋಡೆ ಇದು ಸ್ಕೂಲಾಗೆ ಗೋಡೆ ಹೊಡಿತಾರಲ್ಲ ಆ ಪೇಂಟ್ ಅದು.
ಬ್ರಷ್ ಹತ್ರ ಡೌಟ್ ಬರ್ತದೆ ಅನ್ಬಿಟ್ಟು ಕೈಲಿ ಹಚ್ಚಿರೋದು.
ಇವಳು ಕೈ ನೋಡ್ಕೊ ಹೆಂಗಾಗದ ಅಂತ. ಅಮ್ಮ ದೇವ್ರಾಣೆಗೋದು ಏನ್ ಹೇಳೋದು, ಗೋಡೆ ಗೋಡೆ ಪೇಂಟ್ ಕಣ ನಿಜವಾಗ್ಲೂ. ನಾನು ಅನ್ಸೋದ್ರು ಪೇಂಟ್ ಅದು ಕೈಗೆ ಆ
ಹಾ.
ಇಲ್ಲಿ ನೋಡಿ, ಇಲ್ಲಿ ನನ್ನ ಕೈ ಹಂಗಾಯ್ತು.
ಕ್ರೀಮ್ ಇಕ್ಕಂಡು ಕೈಯ ಮೇಲೆ ಕೈಯಲ್ಲಿ ಇಕ್ಕಂಡು
ಇಲ್ಲಿ ನೋಡಿ, ನನ್ನ ಕೈ ಓದ್ತಾ
ಗೋಡೆ ಮೇಲೆ ಪೇಂಟ್ ಇಕ್ಬಿಟ್ಟು ತಂದ್ಬಿಟ್ಟು ಪೇಂಟ್ ಹೊಡ್ಬಿಟ್ಟಿರೋದು.
ಏನೋ ಮಾತಾಡಿಕಂತ ನಿಮ್ಗನ್ಕು ಇಬ್ರಿಗೂ ಮಾಡ್ತಾರೆ ಪೂಜೆನ. ಐತ್ ತೆಗಿ.
ಗ್ಯಾರಂಟಿ ಪೇಂಟ್ ಕಣ ನಿಜವಾಗ್ಲೂ ಅದು. ನಾನು ಅನ್ಸೋದು ಏನು ಕ್ರೀಮ್ ಅಲ್ಲ, ನನ್ನ ಕೈಗೆ ನೋಡಿ ಅವಾಗಲೇ ಬಿತ್ಕೊಂಡಿದ್ದೀನಿ ಹೋಗಿದೆ ಇದು.
ಏಯ್.
ಗ್ಯಾರಂಟಿ ನಿಜವಾಗ್ಲೂ ಪೇಂಟ್, ಗೋಡೆ ಗೋಡೆ ಪೇಂಟ್ ಅದು.
ಬ್ರಷ್ ಕೂಡ ಡೌಟ್ ಕೈಯಾಗ ತಿಕ್ಕಿರೋದು.
ಒಟ್ನಲ್ಲಿ ನಿಮ್ಗಂತೂ ಪೂಜೆ ಆತದ ಇವತ್ತಂತ.
ಅದು ಮೂಸ್ ನೋಡ್ಸಪ್ಪ ಪೇಂಟ್ ವಾಸನೆ ಏನು ಅಂತ ಅದು ಮೂಸ್ ನೋಡ್ಸುತ್ತೆ ಒಂದ್ಸರಿ ಮೂಸ್ ನೋಡ್ಬಲ್ಲಿ.
ಮುರಿತದಂತೆ ಏನೋ ಒಂಚೂರು ಮತ್ತೆ ಅಣಗಾತದೆ ಪೇಂಟ್.
ಹಾ.
ಕಡಿತದೆ.
ನನಗೆ ಗೊತ್ತಿಲ್ಲ.
ಯಾವ ನೋಡ್ದ?
ನಿನಗೇನ ಮಾನ ಮರ್ಯಾದೆ ಅದ?
ಯಾವ ನೋಡ್ದ?
ಒಂದು ತಲೆಯಾಗು.
ಏಯ್, ನೀನ್ ಹೇಳಿಲ್ವಾ?
ಗ್ಯಾರಂಟಿ.
ಹಾ,
ಓಯ್ ಸುಂದರಪ್ಪ, ಹೊರಗಿಡಿದ ಹಂಗೇನಿಲ್ಲ ಅಲ್ಲಿ.
ಇದೇನಾ ಕಲ್ಸೋದ್ ಬುದ್ಧಿನ? ಇದೇನ ಬುದ್ಧಿ ಕಲ್ಸೋದು?
ಹೇಳ್ತೀನಿ, ಪೂಜೆ ಜಾಗ ಕೆರಗಿರ್ದು.
ಹಾ ಹಾ, ಇದೇನಾ ಬುದ್ಧಿ ಕಲ್ಸೋದು ನೀವು?
ನಿನ್ನ ಮಾನ ಮರ್ಯಾದೆ ಬೇಡವಾ?
ಹಿಡ್ಕೊಳ್ಳ, ಹಾಕು.
ಓಡ್ರೋ ಓಡ್ರೋ, ಇದು ಸರ್ಜಾಡ. ನೀನೆಲ್ಲ ಹೇಳ್ಕೊಟ್ಟಿದ್ದು ಬೈಲು ಇದು ಶಾಂಪು ಅಂತ ಹೇಳಿ ನೀನೇ ತಾನೇ?
ಹಿಡ್ಕೊಳ್ಳ ಹಿಡ್ಕೊಳ್ಳ ಅವಳೆ ಅವಳೆ ನಂಗೆ ಹೇಳಿದ್ದು ತನ್ವಿಗೆ. ಅವಳೆ ಬಳಿ ಅಂತ ಹೇಳಿದ್ದು, ಇವಳೇ ಬಳಿ ಅಂತ ಹೇಳಿದ್ದು ನನಗೆ. ನೋಡ್ಬೇಕು, ಇವಳೆ ಬಳಿ ಅಂತ ಹೇಳಿದ್ದು. ನಿಜ ಇವಳೇ ಇವಳೇ. ಅಯ್ಯೋ ಅಯ್ಯೋ, ಅಳಬೇಡ ಸುಂದರ, ನಿಂಗೇನು ಮಾಡಲ್ಲ ತನ್ವಿ.
ನೀನೇನು ಮಾಡಲ್ಲ ಬೈಲಿ.
ಅವಳು ಅಂತಾಳೆ.
ಅಯ್ಯೋ ಅಯ್ಯೋ ಅಯ್ಯೋ, ಸುಮ್ಮನಿರಪ್ಪ, ನಿಂಗೇನು ಮಾಡಲ್ಲ.
ಯಾರು ಹೇಳಿದ್ದು ಹೇಳು?
ನಮ್ಮ ಅಪ್ಪ ಅಣ್ಣ ನೋಡಿ, ಇವಳೇ ಹೇಳಿದ್ದು ತನ್ವಿನೇ.
ಯಾರು ಹೇಳಿದ್ದು? ನೀನಾ?
ಯಾರೇ?
ಇನ್ಯಾರು ಹೇಳಿದ್ದು? ಯಾರು ಬರೆದಿದ್ದು?
ಯಾರಪ್ಪ?
ನೀನೇ ತಾನೇ ಹೇಳಿದ್ದು ಶಾಂಪು ಶಾಂಪು ಅಮ್ಮ ಸುಮ್ಮನೆ ಮಾಮ.
ನನಗೆ ಗೊತ್ತಿಲ್ಲ, ಇವಳು ಹೇಳಿದ್ದು ಹೋಗಪ್ಪ. ನಾನೇನು ಗೊತ್ತಿಲ್ಲ, ಏನಾದ್ರು ಮಾಡ್ಕೊ ಅಷ್ಟೇ, ನೀವು ಹೋಗು. ಇವಳೇ ನಮ್ಗೆ ಹೇಳಿದ್ದು, ತನ್ವೀರೇ ಹೇಳಿದ್ದು ನಮಗೆ ಮಾಡು ಅಂತ.
ನಂಗೆ ಅವಳನ್ನೇ ಕೇಳ್ಕೊ.
ಬಾ ತೊಳ್ಕೊಂಬ. ಹಾಂ, ನೀನೇ ತಾನೇ ಶಾಂಪು ಅಂತ ಹೇಳಿದ್ದು.
ಶಾಂಪು ಅಂತ ಹೇಳಿದ್ದು ಇವಳೆ ನಮಗೆ ಮಾಡು ಅಂತ, ನನಗೆ ಗೊತ್ತಿಲ್ಲ.
ನೋಡಿಲ್ಲ.
ಮಾಮ ಬಳಿ ಅಂತ ಇವಳು ಹೇಳಿದ್, ನೀನೇ ಹೇಳಿದ್ದು ಬಳಿ ಅಂತ ಮಾಮಗೆ.
ನಮ್ಮ ಮಮ್ಮಿ ತಂದಿತ್ತು ಅಂತ ಅವಳೆ ಕೊಟ್ಟಿದ್ದು.
ಇವಳೇ ಕಣ ಹೇಳಿದ್ದು.
ಯಾರು ತಂದಿದ್ದು ನಿಮ್ಮ ಮನೆಗ? ಹ್ಞೂ, ಇನ್ಯಾರು ತಂದಿದ್ದು? ಹಾಂ,
ಇವಳೇ ಕೊಟ್ಟಿದ್ದು ನಮಗೆ.
ಈಗ ತೊಳಿಲಿಲ್ಲ ಅಂದರೆ ಬಾರಿಸ್ತೀನಿ ತಿಕ್ಕದ ಮೇಲೆ. ಏನೋ ಮೇನ ಮಾಡುವ ಹೆಂಗ್ ಗಟ್ಟವಳು ನಿಮಗೆ?
ಏ ಮಕ್ಕಳದ ಹೋಗಿ ತೊಳೆಯೋಗು.
ಏನು ಮಕ್ಕಳು ಬಾಯ್ ಬಾಯ್ ಕಡೆಗೆ ನಾವೆಲ್ಲ ಇಷ್ಟಿನ ತಕ ಹೊಡೆದಿರಲಿಲ್ಲ, ನಾಲ್ವರು ಹೊಡಿತೀನಿ ಬರೀ ಈಗ.
ನಿನ್ಗೆ ಏನಾನ ಆಗ್ಬೇಕ ಪೂಜೆ? ಅಲ್ಲ, ಪೂಜೆ ಏನಾನ ಆಗ್ಬೇಕಲ್ಲ ಹೇಳು.
ಬಾ, ಪೂಜೆ ಮಾಡ್ತೀನಿ ಬಲ್ಲಿ.
ಪೂಜೆ ಹೆಂಗ್ ಮಾಡ್ತೀನಿ ನೋಡು ಮಂಗಳಾರತಿನ.
ಮಾಡ್ತೀನಿ ಬಾರ ಪೂಜೆನಾ ಬೋಸುಡಿಕೆ.
ಕೂತ್ಕ ನೀ ಮೆತ್ತಿಸ್ಕ ಕೂತಿದ್ದನು.
ಹೇ, ಮಕ್ಕಳು ಬುದ್ಧಿ ಕಲಿಸ್ಬೇಕು ಅನ್ನೋದು ಏನೋ ಮಾಡ್ಬಲ್ವಾ? ಹಾಂ, ಏನೋ ಮಾಡ್ಬಲ್ವಾ? ಏನೋ ಮಾಡಲ್ವಾ? ಮಾಡ್ಬೇಕು ಏನೋ ಮಾಡ.
ಯಾಕಮ್ಮ
ಯಾರು ಬುದ್ಧಿ ಕಲ್ಸಕ್ಕೆ ಹೇಳಿದ್ದು?
ಯಾಕಮ್ಮ ಯಾಕಮ್ಮ ಹಂಗೆ ಹೇಳ್ತೀರಾ?
ನನಗೆ
ಅವ
ಯಾಕೆ ಮಗತ್ತ ನಿಂಗೆ ಮನ ಮರ್ಯಾದೆ ಬೇಡ.
ಲವ್ ಲವ್
ಅಲ್ಲ, ಮಾನ ಮರ್ಯಾದೆ ಬೇಡ. ಅಲ್ಲ, ನಿಂಗೆ
ಹತ್ಬಿಡಮ್ಮ.
ಪಾಪ ಹಳೆ ಮುಂಡೆ ಅಲ್ಲ ನಾನು ನೋಡಿದ್ದೇನು?
ಅಲ್ಲ ಹೇಳ್ಕೊಟ್ಬಿಟ್ಟು,
ಹಾ,
ಅಲ್ಲ ಹೇಳ್ಕೊಟ್ಬಿಟ್ಟು ನಾಟಕ ಮಾಡ್ತಿದ್ದೀರ ನೀನು? ಹಾಂ,
ಹೊರಗೆ ಅಂತ ಹೇಳಿದ್ರ ಅದಕ್ಕೆ
ಆಯ್ತಲ್ವೇ?
ನಾನು ಹೊಡಿತೀನಿ.
ಆಯ್ತು, ಯಾರು ಹೇಳ್ಕೊಟ್ಟಿದ್ದು ನಿಂಕವ ಶಾಂಪು ಅಂತ?
ನಾನೇ ಗೊತ್ತಿಲ್ಲ, ಇವಳೇ ಮಾಡಿದ್ಬಿಡು ಹೇಳಿ ನಮಗೆ.
ಹಾಂ, ಶ್ರವಣಕ್ಕ ಕರ್ಕೊಂಬೋಗಿಲ್ಲ ಅವಳನ್ನ,
ಶಂಕ. ಅಲ್ಲ.
ಕರ್ಕೊಂಬೋಗ ಅವಳನ್ನ.
ಅಲ್ಲ.
ಏನು ಮಾಡ್ಬೇಕು ಹೇಳಿ ನಾನು
ಯಾರು ತಂದ್ಕೊಟ್ಟಿದ್ದು ಯಾರು?
ಈಗ? ಏನು ಮಾಡ್ಬೇಕು ನಾನು ನಿಂಗೆ?
ರವಿಶ್.
ರವೀಶ್ ಅಲ್ಲ, ನೀನು ಊರಿಗೆ ಹೋಗಿಲ್ವಾ?
ಬರೀ ಏಯ್,
ನೀನೇ ಗೆಟೌಟ್ ಅನ್ನೋದು. ಹಾಂ, ಇನ್ನು ದಬಾರ್ನ ಸಾಕ್ಬಿಡ್ತೀನಿ ಬೆಳಗ್ಗೆ.
ನನ್ನ ಪಾಪತ್ರ ಹಳೆ ಮುಂಡೆ ಅಲ್ಲ ನನಗೆ. ಹಾ, ನೋಡಿದ್ಯಾ ನನ್ನ ಪಾಪತ್ರ ಎಂತ ಮುಂಡೆ ಅಂತ?
ಹಾ ಹಾ ಅಕ್ಕಯ್ಯ, ಏನು ಅಂತ ಮುಂದೆ?
ಹಾ, ಏ ಏ ಹೋಗು ಮಕ.
ಹೇ, ಒಂದೇ ಮೈಕೆ ಮಾಡ್ಬೇಕು ಹೊಡೆದ್ರೆ.
ಅವಳು.
ಆಯ್ತಲ್ವೇ? ಯಾರು ಹೇಳ್ಕೊಟ್ಟಿದ್ದು?
ಶಾಣಕ.
ಏ ಗ್ಯಾರಂಟಿ ಗೋಡೆ ಗೋಡೆ ಪೇಂಟ್ ಕೊಂಡು ಹೋಗಪ್ಪ, ತೊಳ್ಕೊಂಬಂದಪ್ಪ.
ಏ ಹೋಗು, ಹೋಯ್ತಿಕ್ಲಾ ಹೋಗು. ನನಗೆ ಇಲ್ಲಿ 8 ಗಂಟೆ ಆಯ್ತು. ಇವ್ರಿಗೆ ಅಡುಗೆ ಮಾಡ್ಲಾರ್ದಲ್ಲೇ ಯಾಕೆ ನಿಂಗೆ ಮುಚ್ಚ
ಯಪ್ಪ, ಹೆಂಗ್ ಹೊಡ್ಬಿಟ್ಟು.
ನಡ ಅಪ್ಪ ಅಂತ.
ನಡ ಹಿಡ್ಕ ಬಡ್ದೆ ಅಂದ್ರೆ.
ಏಟಾಯ್ತು ನಮ್ಮ ಅವಳು ಹೊಡ್ತಿದ್ದು.
ತಿಕ್ಲು ಇಡ್ತೀರಲ್ಲ, ತಿಕ್ಲು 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 ತಿಕ್
ಅಯ್ಯೋ.
ಈ ಹುಡ್ಗನ್ ಬಗ್ಸಕ್ ಬರ್ತೀನಿ ನೀನು. ಅದೇ ಗಂಗಾರಪ್ಪನ್ನ ನಿನ್ನ ಕೈಯಿಂದ ಬಗ್ಸಕತ್ತದ ಒಂದೇ ರಟ್ಟೆ ಅನ್ಕೊಂತ ಎತ್ಕೊಂಡು.
ಇಲ್ಲ.
ಹ್ಮ್.
ಹಾಕು ಹಾಕು ಬಟ್ಟೆ.
ಅಯ್ಯೋ, ಇವತ್ತು ಅಲ್ಲ ಏಳು ತಗೊಳ್ತದೆ.
ಬಾಯಲ್ಲಿ ಬಾಯಲ್ಲಿ.
ನಾನೇ ಹೇಳ್ಕೊಟ್ಟಿದ್ದು ಇವಳೆ, ನಾನೇ ಇವಳೆ ಕಣ ಹೇಳ್ಕೊಟ್ಟಿದ್ದು ನಮ್ಗೆಲ್ಲ.
ಹ್ಮ್.
ಏ ಬಾ ಸಂಜೆ ಬರಲಿ.
ಇವಳೆ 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 ಹೇಳ್ಕೊಟ್ಟಿದ್ದು.
ಈಗ ಈಗ ಹೆಂಗ್ ಬಡಿತೀನಿ ಇಬ್ರಿಗೂ.
ಇಲ್ಲ ಇಲ್ಲ, ಸುಮ್ಮನೆ.
ಹೊಡಿಲ್ಲ.
ಅಯ್ಯ ಅಯ್ಯನು.
ಹಾ.
ಎಲ್ಲ ಅನ್ಬಿಡ್ಲು.
ಅಯ್ಯ ಕೊಡಪ್ಪ.
ಅದೇ ನಾನು ಬುಲಿ ಬುಲಿ ಕಕ್ಕ ಇದ್ದಂಗೆ ಅದಲ್ಲ ಅದು.
ಏನು?
ಅವಳು ಅಲ್ಲೇ ಎತ್ಬಿಟ್ಲು.
ಕೊಡವ.
ಐ ತಿನ್ಬೇಡ ಕಣೆ ಅವನಂತೆ. ಐ ನೀ ಗೊಬ್ಬರ ನಮ್ಮ ಮನೆ ತರಬೇಡ ಅವನ.
ಕೊಡವ, ಅಲ್ಲಂದ ತಗೊಳ.
ಅಮ್ಮ ಬೆಂಕಿ ಹಚ್ಕೊಂಡ ನೋಡ ಬಿಡಿಲಿ. ಗೈಸ್ ಇದು ಪೇಪರ್ ಗೈಸ್ ಇದು. ಹೋಗೋ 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 ಎತ್ಕೊಂಬತ್ತಾಳೆ, ಚೆಕ್ ಮಾಡ್ತೀನಿ ರೀ ಒಂದ್ಸಲಿ.
ಹೋಗ್ತದೆ. ಅಲ್ಲಿ ಅಲ್ಲ, ಅಲ್ಲಿ.
ಎಲ್ಲ ಇಕ್ಕಿಯಲ್ಲ ನಿಮ್ಗೆ.
ಓ ಅಮ್ಮ ಇಲ್ಲ ಮೇಲೆ ಪ್ಲಾಸ್ಟಿಕ್ಕು ಪ್ಲಾಸ್ಟಿಕ್ ಕಣಮ್ಮ.
ನೋಡಲ್ ನೋಡಿ.
ಬಿಸಾಕ ಅಲ್ಲಿ ನೋಡಲ್ಲ, ಹೆಂಗ ಹತ್ಕೊಂಡಿರ್ತದೆ ಅಲ್ಲಿ ನೋಡಲ್ಲಿ.
ಅಯ್ ಬಿಸಾಕ ನೋಡಮ್ಮ ಇಲ್ಲಿ ಹೆಂಗ ನೋಡಿರ್ತದೆ ನೋಡಲ್ಲಿ ಪ್ಲಾಸ್ಟಿಕ್ ನೋಡಲ್ಲಿ.
ಹೆಂಗ್ ಉರಿತದ ನೋಡ ಅದು ಕುರ್ಕುರೆ.
ಮ್ಯಾನೇಜ್.
ಏ ನೀರ್ ಏನ್ ಮಾಡ್ತದ?
ಗೈಸ್ ಇದು ನೋಡ್ರಿ, ಝೂಮ್ ಹಾಕಿ ತೋರಿಸ್ತೀನಿ ನೋಡ್ರಿ ಇಲ್ಲಿ ಪ್ಲಾಸ್ಟಿಕ್.
ಕುರ್ಕುರೆ ಕಡೆ ಅದು ನೋಡಿಲ್ಲ, ಹತ್ಕೊಂತದೆ ಹತ್ತಿಸ್ಲೆ.
ಗ್ಯಾರಂಟಿ ನೋಡಿ ಪ್ಲಾಸ್ಟಿಕ್ ಜಿನುಗಲ್ಲ ಹಂಗೆ ಜಿನುಗ್ತದೆ.
ಮುಂದಕ್ಕೆ ಹತ್ತಿಸ್ಕೊಂಡು ಮುಂದೆ ಹತ್ತಿಸು.
ಇಲ್ಲ ಮೇಲೆ ಗೈಸ್
ಕುರ್ಕುರೆ ತಿಂದ್ರೆ ಹಂಗಾಗ್ತದೆ.
ಎಲ್ಲಿ ನೀರ?
ಯಾರು ಯಾರು ತಿನ್ಬೇಡ್ರಿ. ಸೇಮ್ ನೋಡ್ರಿ ಒಳ್ಳೆ ಪ್ಲಾಸ್ಟಿಕ್ ಹೆಂಗ್ ಜಿನುಗ್ತದೆ ಹಂಗೆ ಜಿನುಗ್ತೈತಿ ಇದು. ನೋಡಿ ಸ್ಮೆಲ್ಲು ಹಂಗೆ ಬಂತು.
ತಿನ್ಬೇಡ ಕಣಲೆ, ನೋಡಲ್ಲಿ.
ಸ್ಮೆಲ್ ನೋಡು, ಪ್ಲಾಸ್ಟಿಕ್ ಸ್ಮೆಲ್ಲು. I ಕಿತ್ಕೊಳ್ಳ ಅವನ ಹತ್ರ. ಐ ಬಿಸಾಕ ಲೋಪರ್.
ಏಯ್ ಸುಮ್ಮನೆ ಏಯ್.
ಏ ಬಿಡಪ್ಪ, ತಿನ್ಬಿಡಿ ಸುಮ್ಮನಿರುವ.
ಹೈ
ಏ ಬರ ದನು, ಬೇರೆ ಕೊಡ್ತೀನಿ, ಬಿಸಾಕ್ ಬರ.
ಏ ಬಿಡ.
ಮೋ ಅಲ್ಲೋಡಮ್ಮ ಅದು ಸೇಮ್ ಹೆಂಗ್ ಜಿನುಗ್ತದೆ ನೋಡಪ್ಪ ಅದು.
ಅಲ್ಲಡ ನೀರ್ ಚೆಲ್ಬೇಕಾ?
ಬರ.
ಚೆಲ್ಬೇಕು ಈಗ.
ಅದು ಹೊಡಿಕ ಒಯ್ಬೇಕು.
ತನ್ವಿ ಎಸ್ಬಿಡೆ ನಮ್ಮ ಮನೆಗೆ ಇದಾಗ ಇಸ್ಕೊಬರೆ ಬನ್ನ ಬಿಸ್ಕೆಟ್ ಇಸ್ಕೊಬರೆ ನೋಡೋಲಿ.
ಇನ್ ಯಾವತ್ತೂ ತಿನ್ಬೇಡ.
ಆ ನೀರ್ ಚೆಲ್ಬಾರ್ದ?
ನೋಡಿಲ್ಲ, ಹಂಗ ಉರಿತದೆ.
ಅಯ್ಯ ಯಾರಣ್ಣ ತಾನೆ ಕೇಳ ಅವನ ಗೋಬಿ ನನ್ನ ಮಗನ ತನ್ವಿ ಧನುನ ಕರೀಲ್ಲ ಅವನ್ನ.
ಏ ಬಿಡು, ಯಾರ ಮೇಲೆ ತರ್ತೀನಿ ನೀರು.
ಏಯ್ ಇದು ಗಬ್ನಲ್ ಮಗನ್ ಕುರ್ಕುರೆ ನೋಡ್ರಿ, ಇದು ಯಾವ್ದೋ ಬ್ರ್ಯಾಂಡ್ ಇದು.
ಆಹಾಹಾಹಾಹಾ, ಎಲ್ಲ ಹಿಂಗ್ ಉರಿತದ ಇದು.
ಇದು ಯಾವ್ದೋ ಕರ್ಲ್ಸು ಇರೋ ಬೇಗ ಬೇಕಿತ್ತಪ್ಪ. ಇದು ಯಾವ್ದೋ ಕರ್ಲ್ಸ್ ಅಂತ ನೋಡ್ರಿ ಇದು. ಟೈರ್ ಕೆಟ್ಟ ವಾಸನೆ ಹೊಡಿತದೆ, ಟೈರ್ ಸುಟ್ಟ ಸ್ಮೆಲ್ ಬರ್ತದೆ, ಅದೇ ಪ್ಲಾಸ್ಟಿಕ್ ಸ್ಮೆಲ್ ವಾಸನೆ ಇದು. ಯಾರು ಕುರ್ಕುರೆ ಅಂತ ತಿನ್ಸಕ್ ಹೋಗ್ಬಿಟ್ಟು ಗಬ್ನಲ್ ಮಗನ್ ಇದು. ಆಮೇಲೆ ದೊಣ್ಣೆ ನೋಡಿ ಇಟ್ಕೊಂಡು ಏರ ಒಳಗೆ ತಿಂದ್ರ ಒಳಗೆ.
ಇಲ್ಲ,
ಇನ್ಮೇಲೆ ತಿನ್ನಲ್ಲ ನಾನು.
ಹ್ಞೂ ಏಯ್ ಕಿತ್ತಾಕ್ ಬರೋದನ್ನ ನೋಡಲಿ.
ತಿಂತಿದ್ದೆಲ್ಲ ಹೆಂಗಾಯ್ತು?
ನೋಡಿಲ್ಲಿ, ನಿನ್ ಮಕ್ಳಾಗಿರೋ ಕಸ ಎಲ್ಲ ಬಂದದ ಇದಕ್ಕೆ.
ಅದ್ರಾಗೆಲ್ಲ ಇದೆಲ್ಲ ಬರ್ತದೆ ಬ್ಲಾಕ್ ಹೆಡ್ಸ್ ಎಲ್ಲ.
ಇನ್ಮೇಲೆ ತಿನ್ನಲ್ಲ ನಾನು.
ಕಿತ್ತಾಕಿತ ಎಲ್ಲ. ಜೋರಾಡಿ ಹೆಂಗೈತೆ ಗೊತ್ತಾಯ್ತು. ಇಲ್ಲಿ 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 ಕೂತ್ಕೊ, ಇಲ್ಲಿ ಕೂತ್ಕೊ, ಇವಾಗ ನೀನ್ ರಿಯಾಕ್ಷನ್ ಹೆಂಗಿರ್ತದೆ ಇವಾಗ? ಅಪ್ಪ ಬಡ್ಕೊಂಬೇಡ ಕಣ, ಸುಮ್ಮನೆ ಸುಮ್ಮನೆ.
ಭುಜಫಲ.
ಭುಜಫಲ ಅಂತಿದ್ದ.
ಒಂದ್ ವಾರ ಹಾಕಪ್ಪ ಬೆಳಗಾತಿ.
ಅಲ್ಲ, ಭುಜಫಲ, ಈ ಭುಜಫಲ ನೋಡ್ಕೊ, ಭುಜಫಲನ.
ಅದು ಮೂಗ್ ಮ್ಯಾಗಿತ್ರಿ ನೋವಾಗ ಜಾಸ್ತಿ. ಕಣ್ಣಲ್ಲಿ ನೀರು ಬರ್ತಾ ನೋಡಿ ಒಂದ್ 2 ನಿಮಿಷ.
ಭುಜಫಲ. ಭುಜಫಲ.
ಚರ್ಮನೇ ಕೈ ಬಂದ್ಬಿಡ್ತದೆ ಅಂತೀಯಲ್ವಾ?
ಅಷ್ಟೇ
ಅಪ್ಪ ನೋಡಪ್ಪ, ಇವಾಗ ಅರ್ಧ ಬೆಳಗಾಗಿದ್ಯಾ, ಇನ್ನೊಂದ್ಸಲ ಯಾಕಂದ್ರೆ ಪೂರ್ತಿ ಬೆಳಗತ್ಯಾ.
ಬೇಡಪ್ಪ, ಸಾಕು.
ಏ ಯಾಕಪ್ಪ ನೀನಿಗೆ ಕೊಡ್ತೀನಿ ನೋಡಿ ಇವಾಗ.
ಚರ್ಮ ನೀನ್ ಬೇಡ.
ನಾನು ಹಾಕಂತೀನಲ್ಲ.
ಅಯ್ಯ, ನೀನ್ ಎಳೆ ಚರ್ಮ ಸುಂದರೇ, ಎಳೆ ಚರ್ಮ ನೋಡಿ.
ನಮ್ಮಲ್ಲಿ.
ಮಾಮ ಈಗ ವಿಡಿಯೋ ಮಾಡಲ್ಲ ನಾನು.
ಒಡಗೆಲ್ವಾ?
ಕಣ್ಣು ಕಣ್ತೆಗೆ ಕಣ್ಣೆ ನೀರ್ ಬರ್ತಾ ಕಣಮ್ಮ.
ಅಲ್ಲ, ನಿನ್ನಿಂದಲೇ ಕಣ್ಗೆ ಆಗಿದೆ.
ನೋಡಿ ಸ್ಟಾರ್ಟ್ ನೋಡಿ, ಇಂಜಿನ್ ಸ್ಟಾರ್ಟ್ ನೋಡಿ, ಇಂಜಿನ್ ಇಂಜಿನ್ ನೋಡಿ, ಇಂಜಿನ್. ಏಯ್ ಎತ್ತಾಗಲ್ಲ ಇಟ್ ಮಾಡು ಅಯ್ಯ ನಿನ್ನ.
ಅಲ್ಲ, ನನಗೆ
ನಗ್ಬೇಡ ಸುಮ್ಮೀರ್ಗೆ.
ಸುಮ್ಮನಿಗೆ ಸೆಟಪ್ ನೋಡ, ಸೆಟಪ್.
ನಗ್ಬಾರ್ಡ್ ಕಣ್ಣೆ ಸುಮ್ಕಿರೆ.
ದೊಡ್ಡ.
ದೊಡ್ಡ ಮಕ್ಕ ದೊಡ್ಡ ಕಳ್ಳೆ ಒತ್ತಾರಿಕೆ.
ಹೊಟ್ಟೈತಲ್ಲ.
ಇನ್ನ ಅದೇ.
ಅಯ್ಯೋ.
ಆಯ್ತು, ನಿಂದು ಬಿಡ, ನೀನ್ ಸಾಕು ಈಗ, ನೀನ್ ಸುತ್ತ ಆಮೇಲೆ.
ಏ, ನೀನ್ ಇವಾಗ ನೀನ್ ಆನೆ ಮಾಡೆ. ಹಾ ಬಗ್ಗು ಅತ್ತ ನೀನು.
ಕಸಿನ ಎತ್ಕೊಂಡು ಇರ್ಲ ಅದು.
ಏಯ್, ಬಾರ ಬಿಡು, ಬಾರ.
ನನಗೆ ಕಾಲೇಜ್ ಬಿಡಿ.
ಇಂತಿತ್ತಾರಲ್ಲೇ. ಬಾ, ಚೆನ್ನಾಗದೆ. ಓಯ್.
ನಡಿ ನನ್ನ ಮಗನೇ ಅಂತಾಳೆ.
ಯಾರ್ ಮಗನೇ? ಯಾರ್ ಮಗ?
ಅವಳ ಶಕ್ತಿನೇ ಇಲ್ವಲ್ಲ ಅದಕ್ಕೆ. ಬಿಟ್ಟಿರ್ತ ಬಿಟ್ಟು.